ನಾನು ಮಾನಸ.
ಬಾಯಾರಿದೆ ಹಾಡು ಬರುತ್ತೆ. ಅನೇಯ ಅನೇಯ ಬಾಯಾರಿ ನಲ್ಲ.
ಅಣ್ಣಯ್ಯ, twenty one century matters back care bed for healthy spine ಅಲ್ವಾ?
ಆ
Twenty one century matters back care bed for healthy spine, understand?
ಹಾಂ ಹಾಂ ಗೊತ್ತಾಗಲ್ಲ ನನಗೆ, ನನಗೆ ಗೊತ್ತಾಗಲ್ಲ.
ಹಾಂ, Why why not?
ಇಲ್ಲ, ಇದು ಮ ಇವತ್ತು ಮ ಇದು ಮಂಗಳವಾರ ಅಲ್ವ,
ಹಾಂ ಹಾಂ,
ಬುಗುಡನಹಳ್ಳಿ ಹಬ್ಬಕ್ಕೆ ಹೋಗಿದ್ದು.
ಹೌದಾ
ಹ್ಞೂ, ಮನೆಯಲ್ಲಿ ಏನು ಮಾಡಿಲ್ಲ.
ಹೌದಾ? ಏನು ತಿಂದು ಬಂದ್ರಿ?
ಹಬ್ಬ ಮಾಡಿದ್ರು, ಮಟನ್ ಅಡುಗೆ ಮಾಡಿದ್ರು, ಊಟ ಮಾಡಿದ್ರು.
ಒಳ್ಳೆ ಒಳ್ಳೆ ಊಟ ಮಾಡ್ತೀರ ಹಂಗಾರೆ. ಹಾಂ
ಹ್ಞೂ, ನಿದ್ದೆ ಬರಲ್ಲ, ಟಿ ವಿ ಹಾಕೊಂಡ್ ಕುಂತಿದ್ದೆ ಸ್ವಾಮಿ.
ಹಾಂ ಹಾಂ. ಸ್ವಾಮಿ ಅಲ್ಲ ನಾನು,
ಹಾಂ,
ಮಾನಸ.
ಮಾನಸ ಸರೋವರ ಅಂತ ಹಾಡೈತಲ್ಲ.
ಹ್ಞೂ, ಮಾನಸ ಸರೋವರ.
ಹ್ಮ್ ಏನ್ ಹೇಳಿ ಮಾನಸ?
ಏನು ಹೇಳೋಣ, ನಿಮ್ಮ ಆಡಿಯೋಗೆಲ್ಲ ಕೇಳಿದ್ದೀನಿ ನಾನು, ಮೂವತ್ತು ಆಡಿಯೋನೂ ನಿಮ್ಮದು ಕೇಳಿದ್ದೀನಿ.
ಹ್ಮ್
ನಿನ್ನ ನಿಮ್ಮ ಆಡಿಯೋಗೆ ನಾನು ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ ಚಿನ್ನು.
ಹ್ಮ್
ಈ ಒಳ್ಳೆ ಬುದ್ಧ ಬುದ್ಧ ಹೇಳ್ದಂಗೆ ಎಲ್ಲ ನೀವು ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಹೇಳ್ತೀರ
ಹ್ಮ್
ಅಲ್ವಾ?
ಓ
ನೀವೇನು ಎಜುಕೇಟೆಡ್ ಏನು ಡಾಕ್ಟ್ರಾ ಇಂಜಿನಿಯರ್ ಓದಿದ್ದೀರಾ?
ಇಲ್ಲ, ಎಸ್ ಎಲ್ ಸಿ ಫೇಲು.
ಥೂ, ಶಿ ಸುಳ್ಳು ಹೇಳ್ಬಾರ್ದಪ್ಪ ನನಗೆ. ನಂಗೆ ಸುಳ್ಳು ಹೇಳೋರು ಕಂಡ್ರೆ ನಂಗೆ ಆಗಲ್ಲ ರೀ. ನಂಗೆ ನೀ I want to carries this on not allow to me.
ನಂಗೆ ಗೊತ್ತಾಗಲ್ಲ ಇದೆಲ್ಲ ಮಾತಾಡೋದು.
ಅಲ್ಲ, ನನಗೆ ಸುಳ್ಳು ಹೇಳೋರು ಕಂಡ್ರೆ ಆಗಲ್ಲ ನನಗೆ.
ಹ್ಮ್
ಸುಳ್ಳು ಹೇಳ್ಬಾರ್ದು. ನೀವು ಎಸ್ ಎಲ್ ಸಿ ಫೇಲ್ ಆಗಿರೋ ಚಾನ್ಸ್ ಇಲ್ಲ. ನಿಮ್ಮ ಎಜುಕೇಟೆಡ್ಡು, ನಿಮ್ಮ ವಾಯ್ಸು, ನಿಮ್ಮ ಟ್ಯಾಲೆಂಟು ಎಲ್ಲ ನೋಡಿದ್ರೆ ನೀವು ಜಾಸ್ತಿ ಓದಿದ್ದೀರ ಏನೋ. ಯಾಕೆ ಸುಳ್ಳು ಹೇಳ್ತಿ?
ಇಲ್ಲ ಇಲ್ಲ ಅಕ್ಕ, ನಾವು
ಅಲ್ಲ, ನನ್ನ ಹತ್ರ ಸುಳ್ಳು ಹೇಳ ಅಲ್ಲ ನನ್ನ ಹತ್ರ ಸುಳ್ಳು ಹೇಳೋ ಅಂಥದ್ದು ಏನಿದೆ ನಿಮಗೆ?
ಇಲ್ಲ ಅಕ್ಕ, ನಮ್ಗೆ ಇದು ಎಸ್ ಎಲ್ ಫೇಲ್ ಆಯ್ತು.
ಅಥವಾ I no no I can dot call me ಅಕ್ಕ. ಮಾನಸ.
Manasa, S L C fail Manasa.
ಹೌದಾ? ನಿಜ? ಗಾಡ್ ಪ್ರಾಮಿಸ್,
ಆ?
ಗಾಡ್ ಪ್ರಾಮಿಸ್ ಮಾ ಗಾಡ್ ಪ್ರಾಮಿಸ್ ಮಾಡಿ ಹೇಳಿ, ಆಣೆ ಮಾಡಿ ಹೇಳಿ.
ಇಲ್ಲ, ಗಾಡಿ ಅಲ್ಲಿ ಮಳೆ ಬರ್ತಿದೆ ಅಂತ ಆಚೆ ಕಡೆ ಇದ್ರಲ್ಲಿ ನಿಲ್ಸಿದ್ವಿ.
ಅಲ್ಲ, ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ನೀವು ಎಸ್ ಎಲ್ ಸಿನೇ ಫೇಲ್, ಸುಳ್ಳು ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಅಟೆಂಪ್ಟ್ ಕಟ್ಟಿ ಪಾಸ್ ಮಾಡಿದ್ದು ಎಸ್ ಎಲ್ ಸಿ ಅಷ್ಟೇ.
ಹಾಂ,
ಬ್ಯಾಡ್ ಪ್ರಾಮಿಸ್.
ಏನು ಹೇಳಿ, ಫಸ್ಟಿಂದ ಹೇಳಿ.
ಎಸ್ ಎಲ್ ಸಿ ಎರಡು ಸಲ ಅಟೆಂಪ್ಟ್ ಕಟ್ಟಿ ಪಾಸ್ ಮಾಡಿದ್ದು ಬ್ಯಾಡ್ ಪ್ರಾಮಿಸ್.
ಗಾಡ್ ಪ್ರಾಮಿಸು. ಹಂಗಾರೆ ಎಸ್ ಎಲ್ ಸಿ ನೀನಾ?
ಹ್ಮ್
ನೋಡೋಕೆ ಮತ್ತೆ ಎಜುಕೇಟೆಡ್ ಥರ ಕಾಣ್ತೀರ ನಿಮ್ಮ ಫೋಟೋದಲ್ಲಿ.
ಫೋಟೋದಾಗ ಹಂಗೆ ನಾನು ಬಿಡೋದು.
ಒಳ್ಳೆ ಸ್ಮೈಲ್ ಇದೆ ಬಿಡ್ರಿ ನೀವು.
ಹ್ಮ್ ಹ್ಮ್
ಯಾವ ಫೋಟೋದಲ್ಲಿ ನೋಡ್ರಿ ನೀವು ಯಾವಾಗಲೂ ನಗ್ತಾ ಇದ್ದೀರ, ನಗು ಮುಖ. ಲಕ್ಷ್ಮಿ
ಓ ಓ ಓ ಓ ಓ ನವ ಓ ನವ
ಥೋ ಅವ್ವ ಅಕ್ಕ ಅಂತ ಅನ್ಬಾರ್ದು, ರೆಸ್ಪೆಕ್ಟ್. ನೀವು ಸುಮ್ಮನೆ ಏನಕ್ಕೆ ಮಾನಸ?
ಮಾನಸ.
ನೀನು ಬೇಕಾದ್ರೆ ಪ್ರೀತಿಯಿಂದ ಏನನ್ನ ಬೇರೆ ಹೆಸರಿಕ್ಕು ಬೇಕಾದ್ರೆ ನನಗೆ. ಮಾನಿ, ಮಾನ್ಸಿ ಅನ್ನು. ಮಾನ್ಸಿ,
ಹ್ಮ್
ಮಾನ್ಸಿ ಅಂತ ಕರೀರಿ ಬೇಕಾರೆ.
ಮಾನ್ಸಿ ಮಾನ್ಸಿ ಹ್ಮ್ ಹ್ಮ್
ಮಾನ್ಸಿ ಅಂತ.
ಮಾನ್ಸಿ ಮಾನ್ಸಿ.
ಹೌದಾ?
ಹೌದು.
ನಾವು ಡ್ಯೂಟಿಗೆ ಹೋಗಿ ಈಗ ಫಸ್ಟು ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಬಂದು ಈಗ ಜಸ್ಟ್ ಬಂದೆ. ನೀವು ಮೊಬೈಲ್ ಆನ್ ಮಾಡಿದ್ರಲ್ಲ, ಗೊತ್ತಾಯಿತು.
ಹ್ಮ್ ಹ್ಮ್
ಹಾಗೆ ಮಾತಾಡ್ಸೋಣ ಅಂತ ನಾನು ಮಾಡಿದ್ದೆ. ನಾನು ಚಿಕನ್ ಗ್ರೇವಿ ಮಾಡಿದ್ದೆ.
ಹ್ಮ್
ಹಂಗೆ ಈಗ ಬಂದು ಕಾರ್ ಪಾರ್ಕಿಂಗ್ ಮಾಡಿ,
ಚೋ
ಕಾರ್ ಪಾರ್ಕಿಂಗ್ ಮಾಡೆಲ್ಲ ಅದು ಇನ್ನು ಕಾರ್ ಮೇಲಕ್ಕೆ ಬಂದೆ, ಡ್ರೆಸ್ ಚೇಂಜ್ ಮಾಡಿದೆ.
ಹ್ಮ್ ಊಟ ಮಾಡ್ರಾ?
ಚಿಕನ್ ಗ್ರೇವಿ ಮಾಡಿದ್ದೆ, ಮಾಡಬೇಕೀಗ.
ಹ್ಮ್ ಮಾಡಿ ಊಟ ಮಾಡಿ ಮನೆಗೆ ಮನೆಗೆ ಮಾನಸ್ ಮಾನು ಮಾನು ಮಾನಸ್ ಮಾನ್ಸು ಮಾನ್ಸಿ.
ಮಾನ್ಸಿ. ಯಾಕೋ ತುಂಬ ಬೇಜಾರಾಗಿದೆ ರೀ ಜೀವನನೇ. ಯಾಕೋ ಏನು ದುಡ್ಡು ದುಡಿದ್ರೂ
ಹ್ಮ್ ಒಳ್ಳೇದು.
ಅಲ್ವಾ, ದುಡ್ಡಿದ್ರೆ ಎಲ್ಲ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ.
ಹ್ಮ್
ದುಡ್ಡಿದ್ರೆ ಎಲ್ಲ ಸಿಗಲ್ಲ ಅಲ್ವಾ?
ಇಲ್ಲ, ಎಲ್ಲ ಸಿಗುತ್ತೆ ದುಡ್ಡಿದ್ರೆ. ಏನ್ ಬೇಕು ಸಾಲ ಒಂದ್ ಒಂದಿಷ್ಟು ದಿನ ಕೊಡ್ತಾರೆ. ಸಾಲ ಕೊಟ್ ಸಾಲ ಕಟ್ತಿದ್ರೆ ನೀವು ನಿಮ್ದು ಬ್ಯಾಲೆನ್ಸೇ ಕೊಟ್ಟಿಲ್ಲ, ಬ್ಯಾಲೆನ್ಸ್ ದುಡ್ಡು ಕೊಟ್ಟು ಐಟಮ್ ತಗೊಳ್ರಿ ಅಂತ ಅಂತಾರೆ ಅಷ್ಟೇ. ದುಡ್ಡೇ ಇರ್ಬೇಕು.
ಥು ಶಿಟ್, ಇದೇನು ಇದು ಬೇರೆ ಕಿತ್ತೋಯ್ತತ್ತ. ಯಾಕೋ ಟೈಟ್ ಆಗ್ತಾ ಇದೆ ರೀ ಇದು ಯಾಕೋ.
ಓ
ಥು, ಇದು ಯಾಕೋ ಟೈಟಾಗಿ ಹಂಗೆ ಉಕ್ಸೆ ಕಿತ್ತೋಯ್ತು.
ಇಲ್ಲ, ನೀವು ಹೆಂಗಸಾಗಿ ಜಾಸ್ತಿ ಕುಡಿಯಕ್ ಹೋಗ್ಬೇಡಿ. ಟೈಟ್ ಆದ್ರೆ ಎಲ್ಲ ಕಾಲು ಪಾಲು ಜಾರಿ ಬಿದ್ರೆ.
ಏಯ್ ಏ ಅದ ನಾನು ಡ್ರಿಂಕ್ಸ್ ಮಾಡಲ್ಲ ರೀ. ಹಲೋ, ನಾವು ಡ್ರಿಂಕ್ಸ್ ಮಾಡಲ್ಲ ನಾವು.
ಹಲೋ, ಹ್ಮ್
ಇದು ಯಾಕೋ ಬ್ರಾ ಟೈಟ್ ಆಗ್ಬಿಟ್ಟಿತ್ತು, ಉಕ್ಸು ಕಿತ್ತೋಯ್ತು, ಅದಕ್ಕೆ ಬಿಚ್ಚಿ ಬೇರೆ ಹಾಕೊಂತ ಇದ್ದೀನಿ.
ಹ್ಮ್
ಯಾವ ಕಲರ್ ಹಾಕಣ್ಲಿ ನಾನು?
ಇಲ್ಲ, ನಾವು ಇದು ಮುದ್ದೆ ಅನ್ನ ಸಾರು ಊಟ ಮಾಡಿ ಬಂದು, ಬಿರಿಯಾನಿ ಇಲ್ಲ.
ಅಲ್ಲಲ್ಲ, ಬಿರಿಯಾನಿ ಅಲ್ಲ, ನಂದು ಬ್ರಾ ಹಿಂದ್ಗಡೆ ಟೈಟಾಗಿ ಕಿತ್ತೋಯ್ತು ಉಕ್ಸು.
ಹ್ಮ್ ಹ್ಮ್
ಈಗ ಬೇರೆ ಹಾಕಂದು ಯಾವ ಕಲರ್ ಹಾಕಣ್ಲಿ ನೀವು ಹೇಳಿ, ನೀವು ಹೇಳಿದ ಕಲರ್ ಹಾಕೊಂತೀನಿ.
ಯಾವ್ದನ ಬಿಸಿ ಮಾಡ್ಕೊಂಡು ಊಟ ಮಾಡ್ರಿ, ಏನಾದ್ರೆ ಏನು ಇವತ್ತು ಇವಾಗ ಏನು ಇವತ್ತು ಲಾಸ್ಟ್ ಅವತ್ತಿಗೆ ಕಾರ್ಯ ತಿರ್ಗಿ ಸ್ನಾನ ಮಾಮೂಲಿ ಎದ್ದೇಳ್ಬೇಕು, ಅಡುಗೆ ಮಾಡ್ಬೇಕು, ಸ್ನಾನ ಮಾಡ್ಬೇಕು.
ಏನು ಬಿಸಿ ಮಾಡ್ಕೊಂಡು ರೀ? ನಾನು ಹೇಳ್ತಿರೋದು ಬಿಸಿ ಅಲ್ಲ,
ಹ್ಮ್
ನಂದು ಬ್ರಾ ಬ್ರಾ ಜಾಕೆಟು.
ಯಾವ ಸಲ ಅಲ್ಲ ಇವರೇ
ಬ್ರಾ ಬ್ರಾ ಮಾನ್ಸಿ
ಮಾನ್ಸ್ ಮನ್ ಮನ್ಸಿ ಮಾನ್ಸ್
ನಂದು ಬ್ರಾ ಕಿತ್ತೋಗ್ಬಿಡ್ತು.
ಬಾ
ನಂದು ಬ್ರಾ ಕಿತ್ತೋಯ್ತು ಟೈಟಾಗಿ,
ಬ್ರಾ
ಅದಕ್ಕೆ ಬೇರೆ ಹಾಕಂತ ಇದ್ದೀನಿ. ಯಾವ ಕಲರ್ ಹಾಕಂಡ್ಲಿ
ಇದು ಬ್ರಾನು ಇದು ಅಂದ್ರೆ
ಬ್ರಾ?
ಯಾವ್ದನ ಒಂದ್ ಕಲರ್ ಹಾಕ್ಲಕ್ಕ ಅದ್ರಾಗ ಅಲ್ಲ, ಇದು ಮನ್ಸು
ಥೋ, ಅಕ್ಕ ಅನ್ಬಾರ್ದು ರೀ.
ಮನ್ಸು.
ಹಾಂ, ನಾನೀಗ ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಹೇಳಿ.
ಹ್ಮ್ ಏನ ಕರೆ ಆದ್ರೂ ಕಾಣಲ್ಲ ಇದು. ಇದು ಕಾಪಿ ಪುಡಿ ಇರ್ತೈತಲ್ಲ ಅಂತದ್ ಹಾಕ್ಯಾಳ್ರಿ.
ಕಾಪು ಪುಡಿ.
ಆ ತರ ಕಲರ್ ಯಾವ ಯಾವ್ದೇ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ,
ನನಗೆ ಗೊತ್ತಾಗಲ್ಲ. ಮನ್ಸು
ಮಾನ್ಸಿ.
ಮನ್ಸಿ ಹ್ಮ್ ಯಾವ್ದನ್ನ ಹಾಕಿ ಮನ್ಸಿ.
ಹ್ಞೂ, ಥೂ, ಒಂದು ನಿಮಿಷ ತಡೀರಿ. ಅಯ್ಯಯ್ಯೋ ಅಯ್ಯಯ್ಯೋ, ಥೂ ಯಪ್ಪ ಥೂ. ಹಲೋ,
ಹಲೋ.
ಏನು ಹಿಂಗಾಗ್ಬಿಡ್ತು ರೀ ಇದು? ಹಲೋ,
ಓ
ಏನು ಹಿಂಗಾಗ್ಬಿಡ್ತು? ಜಸ್ಟ್ ಮಿಸ್ಸು,
ಎಷ್ಟು
ಜಸ್ಟ್ ಮಿಸ್ ಆಗ್ಬಿಡ್ತು ಕಣ್ರಿ. ಥೂ. ಹಲೋ,
ಮಮ್ಮಿ ಸರ್ ಇನ್ನೇನು ಯಾವ್ದು ಅಷ್ಟು ಇಟ್ಕೊಂಡು ಊಟ ಮಾಡಿ ಮನೆ ಕಟ್ರಿ ಇನ್ನೇನು.
ಅಲ್ಲ,
ಹ್ಮ್
ಹಲೋ, ನಾನು ಹಂಗೆ ಇದ್ನಲ್ಲ.
ಹಲೋ.
ಹಾಂ, ಥೂ, ಇದೇನು ಕಡಲೆಬೇಳೆ ಬಂದ್ಬಿಡೈತೆ ಹಂಗೆ.
ಇದು ಯಾರೋ ಬೇರೆ ನಂಬರಿಗೆ ಮಾಡಿದ್ರು ನೋಡಿ.
ಈ ನರಸಿಂಹರಾಜು ಬಳ್ಳಾಪುರ ಅಲ್ವಾ ನೀವು?
ತಾಯಿನ ಹಾಕಿ ಹ್ಮ್.
ಹ್ಞೂ.